Very good morning. ಇದು ಅಣ್ಣ ಮನೇಲಿ ನಾನು ಅಲ್ಲಿ ಸ್ಟೇ ಮಾಡಿದೆ, ಬರ್ತಡೇ ಹೋಗಿದ್ದೆ. ನೋಡಿ, ಎಲ್ಲ ಕೆಲ್ಸಕ್ಕೆ ಹೋಗಿದ್ರು ಅತ್ತಿಗೆ. ಇದು ನಿನ್ನೆ ಅನ್ನ ಇತ್ತು. ನಿನ್ನೆ ಅನ್ನ ಮಿಕ್ಕಿರೋದ್ರಿಂದ ನಾನು ಅದು ಸಂಡಿಗೆ ಥರ ಮಾಡಿದ್ದೀನಿ. ಅದು ಯಾವ ಥರ ಮಾಡಿದ್ದೀನಿ ಅಂದರೆ, ಅದು ಅನ್ನ ಮಿಕ್ಸಿಗೆ ಹಾಕಬೇಕು. ಬಟ್ ಮಿಕ್ಸಿ ಅಷ್ಟೊತ್ತಿಗೆ ಕೈ ಕೊಡ್ತು, ಲಾ ಮಿಕ್ಸಿ ಕೆಟ್ಟೋಯಿತು. ಸೊ ನಾನು ಅನ್ನ ಸ್ವಲ್ಪ ಮೆತ್ತ ಕೈಯಿಂದನೇ ಇದು ಮಾಡಿಕೊಂಡೆ, ಮ್ಯಾಶ್ ಮಾಡಿಕೊಂಡೆ. ಇವಾಗ ಅದಕ್ಕೇನು ಬೇಕಾದಷ್ಟು ಏನಂದರೆ ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ ಒಂದು ಬಟ್ಲೆ ಬೇಕಾದಷ್ಟು, ನಿಮಗೆ ಎಷ್ಟು ಬೇಕೋ ಅಂದಾಜಾಗಿ. ಗೋ ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮತ್ತು ಅದು ಜೋಳದ ಹಿಟ್ಟು, ಒಂದು ನಾಲ್ಕೈದು ಒಂದು ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಹಾಕಿದ ಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಶುಂಠಿ ಇದನ್ನು ಕೂಡ ಹಾಕಬೇಕು. ಚೆನ್ನಾಗಿರುತ್ತೆ. ನೋಡಿದ್ರೆ ಹಂಗೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಆ ಥರ ಟೇಸ್ಟ್ ಬರುತ್ತೆ. ಎಣ್ಣೆಲಿ ಹಾಕಿ ನೀವು ಬೇಕಾದರೆ ಎಣ್ಣೆಲಿ ಹಾಕಿದ್ರೆ ಅದು ವಡೆ ಥರನೂ ಆಗುತ್ತೆ. ಸೊ ನಾನು ಎಣ್ಣೆಲಿ ಹಾಕ ಮಾಡಿಲ್ಲ, ತವ ಮೇಲೆ ಮಾಡಿದ್ದೀನಿ. ಎಲ್ಲನೂ ಮಿಶ್ರಣ ಮಾಡ್ತಾಯಿದ್ದೀನಿ ನೋಡಿ, ಸಕ್ಕತ್ತಾಗಿದೆ. ಕಲಿಸ್ತಾಯಿದ್ರೆ ಹಂಗೆ ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ. ನೋಡಿ, ಒಂದು ಸರಿ ನೀವು ಮನೆಯಲ್ಲಿ ಮಿಕ್ಕಿರೋ ಅನ್ನದಿಂದ ಈ ಥರ ಮಾಡಿ ನೋಡಿ, ನನಗೆ ಹೇಳಿ. ನಮ್ಮ ಅಣ್ಣಂಗೆ ನಾನು ಟೇಸ್ಟ್ ಮಾಡೋಕೆ ಕೊಡ್ತಾಯಿದ್ದೀನಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಶೇರ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.